ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕು ಮಟ್ಟದ ಕಿರಿಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಗಳ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಇಂದು ಕೌಡಳ್ಳಿ ಎನ್ಕೆ ಗಣಪಯ್ಯ ರೋಟರಿ ಕಿವುಡು ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ ನಡೆಯಿತು.
ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಸಮನ್ವಯ ಅಧಿಕಾರಿಗಳ ಕಚೇರಿ ವತಿಯಿಂದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪಲತಾ ಮಾತನಾಡಿ, ಕ್ಲಸ್ಟರ್ ಮಟ್ಟದಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಇಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಎನ್ಕೆ ಗಣಪಯ್ಯ ರೋಟರಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಶಾಲೆಯ ಆಡಳಿತ ಮಂಡಳಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಶಾಲೆಯ ಪ್ರಾಂಶುಪಾಲ ಲೋಕೇಶ್ ಮಾತನಾಡಿ, ಕಳೆದ ಮೂವತ್ತೇಳು ವರ್ಷಗಳಿಂದ ರೋಟರಿ ಟ್ರಸ್ಟ್ನ ಆಡಳಿತ ಮಂಡಳಿಯವರಿಂದ ನಮ್ಮ ಶಾಲೆಯ ವಿಶೇಷ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡುತ್ತಾ ಬಂದಿದ್ದು, ಇಂದು ಶಾಲೆಯಲ್ಲಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷವನ್ನುಂಟು ಮಾಡಿದೆ ಎಂದರು. ತಾಲೂಕಿನಿಂದ ಬಂದಂತ ಮಕ್ಕಳು ಮಣ್ಣಿನಲ್ಲಿ ಮೊಸಳೆ, ಆಮೆ, ಜಿಂಕೆ, ಮೊಲ, ಲವ್ ಬರ್ಡ್ಸ್, ಮಂಜರಾಬಾದ್ ಕೋಟೆ ಸೇರಿದಂತೆ ವಿವಿಧ ಬಗೆಯ ಮಣ್ಣಿನ ಕಲಾಕೃತಿಗಳು ಗಮನ ಸೆಳೆದವು. ಅಭಿನಯ ಗೀತೆ, ಭಕ್ತಿಗೀತೆ, ಜನಪದ ಮತ್ತು ಭಾವಗೀತೆಗಳನ್ನು ಮಕ್ಕಳು ಹಾಡಿದರು.
ಮೊದಲನೇದಾಗಿರುವಂತಹ ಮಿನಿಮಮ್ ಏನು ಒಂದು ಪ್ರಾಥಮಿಕ ನಿಬಂಧನೆ ಅದು. ಆ ಒಂದು ಷರತ್ತಿನ ಮೇರೆ ಮೂರು ಸ್ಪರ್ಧಿಗಳು ಆ, ಕನಿಷ್ಠ ಇರಲೇಬೇಕಾಗ್ತದೆ. ಈ ಸ್ಪರ್ಧೆಯಲ್ಲಿ ಈಗಾಗಲೇ ನಾವು ಕ್ಲಸ್ಟರ್ ಹಂತದಲ್ಲಿ ಹದಿನಾರು ಕ್ಲಸ್ಟರ್ ಲೆವೆಲ್ನಲ್ಲಿ ನಾವು ಆಯ್ಕೆಯನ್ನ ಮಾಡಿ ಹದಿನಾರು ಪ್ರತಿ ಸ್ಪರ್ಧೆಯಲ್ಲಿ ಹದಿನಾರು ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ. ಹದಿನಾರು ವಿದ್ಯಾರ್ಥಿಗಳನ್ನ ನಾವು ಆಯ್ಕೆ ಮಾಡಿ ಪ್ರತಿ ಪ್ರಥಮ ಮಾತ್ರ ಜ ತಾಲ್- ಜಿಲ್ಲಾ ಹಂತಕ್ಕೆ ಆ, ಸ್ಪರ್ಧಿಸುತ್ತೆ. ಉಳಿದ ಮಕ್ಕಳಿಗೆ ಮಾಮೂಲಿ ನಾವು ಸರ್ಟಿಫಿಕೇಟ್ ಅನ್ನ ಮತ್ತೆ ಇಲ್ಲಿ ಒಂದು ಸ ನಮ್ಮ ಇಲಾಖೆ ನಿಗದಿಪಡಿಸಿರುವಂತಹ ಹಣವನ್ನ ನಾವು ಅವರ ಬ್ಯಾಂಕ್ ಖಾತೆಗೆ ನಾವು ನೆಫ್ಟ್ ಮಾಡಬೇಕಾಗುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಆ, ಆ,
ಪುಷ್ಪ ಮೇಡಮ್ ಅವರು ಕೇಳಿಕೊಂಡು ಇಲ್ಲೇ ಒಂದು ಮಾಡೋಣ ಈ ಶಾಲೆಯಲ್ಲಿ ಅಂತ ಆ, ಕೇಳ್ಕೊಂಡಾಗ ನಾವು ಕೂಡ ಸಂತೋಷದ ಒಪ್ಪಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತ ಮಾಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಿಕೊಡ್ಬೇಕಂತ ತಮ್ಮಲ್ಲೂ ಕೂಡ ಕೇಳ್ಕೊಳ್ತೀನಿ. ವಿಶೇಷವಾಗಿ ಏನಪ್ಪ ಹೇಳ್ಬೇಕಂದ್ರೆ, ಈಗ ನಮ್ಮ ಶಾಲೆ ನಿಮಗೆ ಹೊಸದು. ಯಾಕಂದ್ರೆ ನಮ್ಮ ಶಾಲೆ ಈ ಮಕ್ಕಳಿಗೆ ಕಿವಿ ಕೇಳುವುದಿಲ್ಲ, ಮಾತು ಬರೋದಿಲ್ಲ. ಕೆಲವು ಶಿಕ್ಷಕರಿಗೆ ಗೊತ್ತಿದೆ ಈ ಶಾಲೆ, ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ಒಂದು ಒಂದು ಬ್ರೀಫ್ ಆಗಿ ಒಂದು ಸಣ್ಣ ಒಂದು ಇತಿಹಾಸ ನಮ್ಮ ನಿಮ್ಮ ಮುಂದೆ ನಾನು ಇಡಲು ಬ- ಬಯಸ್ತೀನಿ. ನಮ್ಮ ಶಾಲೆ ಪ್ರಾರಂಭವಾಗಿ ಸುಮಾರು ಮೂವತ್ತೇಳು ವರ್ಷಗಳಿಂದ.
ಈ ಸಂದರ್ಭದಲ್ಲಿ ರೋಟರಿ ಟ್ರಸ್ಟ್ ಕಾರ್ಯದರ್ಶಿ ರವಿಕುಮಾರ್, ರೋಟರಿ ಸಂಸ್ಥೆಯ ಅಧ್ಯಕ್ಷ ವಿಜಯಶಂಕರ್, ರೋಟರಿ ಕ್ಲಬ್ ಅಧ್ಯಕ್ಷ ಚಂದ್ರಶೇಖರ್, ಶಿಕ್ಷಣ ಇಲಾಖೆಯ ಖುಷ್ವಂತ್, ಜಗದೀಶ್, ದೇವರಾಜ್ ಇತರರು ಉಪಸ್ಥಿತರಿದ್ದರು. M B Umesh, T V forty six news Kannada, Sakleshpur.
You are watching T V forty-six News Kannada.